ಹೊಳೆನರಸೀಪುರ ಪಟ್ಟಣದ ಒಕ್ಕಲಿಗರ ಕಲ್ಯಾಣ ಮಂಟಪ ದಿಗ್ಗಜರೊಬ್ಬರ ಒಣ ಪ್ರತಿಷ್ಠೆಯಿಂದಾಗಿ ಹಳ್ಳ ಹಿಡಿಯುವ ಜೊತೆಗೆ ಅನೈತಿಕ ಚಟುವಟಿಕೆ ಹಾಗೂ ಆತ್ಮಹತ್ಯೆಯ ತಾಣವಾಗಿ ಮಾರ್ಪಟ್ಟು ಮುಂದಿನ ದಿನಗಳಲ್ಲಿ ಏನೇನು ನೋಡಬೇಕೋ ಎಂಬ ಸ್ಥಿತಿ ನಾಗರಿಕರನ್ನು ಕಾಡುತ್ತಿದೆ. ಪಟ್ಟಣದ ಡಾಕ್ಟರ್ ಬಾಬು ಜಗಜೀವನರಾಮ್ ವೃತ್ತ ಹಾಗೂ ಎಪಿಎಂಸಿ ಮಾರುಕಟ್ಟೆ ಸಮೀಪವಿರುವ ಒಕ್ಕಲಿಗರ ಕಲ್ಯಾಣ ಮಂಟಪ ನಿರ್ಮಾಣಕ್ಕೆ ಸಾವಿರದ ಒಂಬೈನೂರ ಎಂಬತ್ತೈದರ ಚುನಾವಣೆಯಲ್ಲಿ ವಿಜೇತರಾಗಿ ಮೊದಲ ಸಲ ಸಚಿವರಾಗಿದ್ದ ಎಚ್ ಡಿ ದೇವೇಗೌಡರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಪ್ರಥಮವಾಗಿ ಶಾಸಕರಾಗಿ ಆಯ್ಕೆಯಾಗಲು ಕಾರಣರಾದ ಒಕ್ಕಲಿಗರ ಹಿತ ಕಾಯಲು ಶಾಸಕರಾಗಿ ಆಯ್ಕೆಯಾದ ಇಪ್ಪತ್ತಾರು ವರ್ಷಗಳ ನಂತರ ಸಿಕ್ಕ ಸಚಿವ ಸ್ಥಾನದ ಅವಕಾಶದಿಂದ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅಕ್ಟೋಬರ್ ಇಪ್ಪತ್ತ್ಮೂರರಂದು ಪೂಜ್ಯ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಒಕ್ಕಲಿಗರ ಟ್ರಸ್ಟ್ ವತಿಯಿಂದ ಒಕ್ಕಲಿಗರ ವಿದ್ಯಾರ್ಥಿ ಹಾಸ್ಟೆಲ್ ಮತ್ತು ಕಲ್ಯಾಣ ಮಂಟಪಕ್ಕೆ ಶಂಕುಸ್ಥಾಪನೆ ಮಾಡಲಾಯಿತು. ಅಂದಿನ ಕಾಂಗ್ರೆಸ್ ಪಕ್ಷದ ದಿಗ್ಗಜರೊಬ್ಬರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಒಕ್ಕಲಿಗರ ಸಂಘ ಸ್ಥಾಪನೆ ಮಾಡಲಾಗಿದೆ ಮತ್ತು ಉತ್ತಮವಾಗಿ ಸಂಘ ಕಾರ್ಯನಿರ್ವಹಿಸುತ್ತಿದೆ. ಆದರೆ ಸರ್ವ ಒಕ್ಕಲಿಗ ಜನಾಂಗದ ಜನರಿಗೆ ಸೇರಿದ ನಿವೇಶನದಲ್ಲಿ ಒಕ್ಕಲಿಗರ ಸಂಘ ಟ್ರಸ್ಟ್ ರಚನೆ ಮಾಡಿ ಟ್ರಸ್ಟ್ ಹೆಸರಿನಲ್ಲಿ ಕಟ್ಟಡ ನಿರ್ಮಾಣ ಸರಿಯಲ್ಲ ಎಂದು ಅಪಸ್ವರ ಎತ್ತಿದರು. ನಂತರದ ದಿನಗಳಲ್ಲಿ ನ್ಯಾಯಾಲಯದ ಮೆಟ್ಟಿಲೇರಿದ ಹಿನ್ನೆಲೆಯಲ್ಲಿ ಕಟ್ಟಡ ನಿರ್ಮಾಣ ಸ್ಥಗಿತಗೊಂಡಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಚುನಾವಣೆಯಲ್ಲಿ ಎಚ್ ಡಿ ದೇವೇಗೌಡರು ಪರಾಜಿತರಾದರು. ನಂತರ ರಾಜಕೀಯ ಏಳು ಬೀಳು ಸಾಗುತ್ತಿತ್ತು. ಎರಡು ಸಾವಿರದ ಆರು ಆಗಸ್ಟ್ ಹದಿನೆಂಟರಲ್ಲಿ ಮಾಜಿ ಸಚಿವರಾದ ಜಿ ಪುಟ್ಟಸ್ವಾಮಿಗೌಡರು ನಿಧನರಾದರು. ನಂತರದ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರ ಚುನಾವಣೆಯಲ್ಲೂ ಶಾಸಕ ಎಚ್ ಡಿ ರೇವಣ್ಣ ಜಯಗಳಿಸಿ ನಿರಂತರವಾಗಿ ಶಾಸಕರಾಗಿದ್ದರು. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಕನಸಿನ ಕೂಸು ಒಕ್ಕಲಿಗರ ವಿದ್ಯಾರ್ಥಿ ಹಾಸ್ಟೆಲ್ ಮತ್ತು ಕಲ್ಯಾಣ ಮಂಟಪ ಶಂಕುಸ್ಥಾಪನೆಗೊಂಡು ಮೂವತ್ತೈದು ವರ್ಷಗಳು ಗತಿಸಿದ್ದರೂ ಉದ್ಘಾಟನೆಯ ಭಾಗ್ಯ ಕಂಡಿಲ್ಲ. ದೈವಭಕ್ತರಾದ ಶಾಸಕ ಎಚ್ ಡಿ ರೇವಣ್ಣ ಅವರಿಗೆ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ನಡೆದ ಆತ್ಮಹತ್ಯೆಗಳು ಹಾಗೂ ಕುಹಕದ ಮಾತುಗಳಿಂದ ಹೆಚ್ಚಿನ ಕಾಳಜಿ ತೋರುತ್ತಿಲ್ಲ ಎಂದು ಊಹಿಸಬಹುದಾಗಿದೆ. ವಿಧಾನಸಭೆಯ ಸಾವಿರದ ಒಂಬೈನೂರ ಐವತ್ತೆರಡರ ಪ್ರಥಮ ಚುನಾವಣೆಯ ನಂತರ ನಿರಂತರವಾಗಿ ಎಪ್ಪತ್ತೆರಡು ವರ್ಷಗಳಲ್ಲಿ ಹೊಳೆನರಸೀಪುರ ಕ್ಷೇತ್ರದಲ್ಲಿ ವಿಧಾನಸಭೆಗೆ ಒಕ್ಕಲಿಗ ಜನಾಂಗ ಹೊರತಾಗಿ ಮೂರು ಅವಧಿಗೆ ಮಾತ್ರ ಬ್ರಾಹ್ಮಣ ಜನಾಂಗದ ರಾಮಚಂದ್ರರಾಯರು, ವೀರಶೈವ ಜನಾಂಗದ ವೈ ವೀರಪ್ಪ ಮತ್ತು ಕುರುಬ ಜನಾಂಗದ ಎ ದೊಡ್ಡಗೌಡರು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಒಕ್ಕಲಿಗರು ಶಾಸಕರಾಗಿ ಆಯ್ಕೆಯಾಗುವ ಜೊತೆಗೆ ಪ್ರಮುಖ ಖಾತೆಗಳ ಸಚಿವರು, ಮುಖ್ಯಮಂತ್ರಿ ಹಾಗೂ ಪ್ರಧಾನ ಪ್ರಧಾನಿ ಪೀಠವನ್ನು ಅಲಂಕರಿಸಿ ಕ್ಷೇತ್ರವನ್ನು ಖ್ಯಾತಿಗೊಳಿಸಿದ್ದಾರೆ. ಕರ್ನಾಟಕ ರಾಜ್ಯದ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಹೆಚ್ಚಿದೆ ಮತ್ತು ಹಾಸನ ಜಿಲ್ಲೆಯಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಪ್ರಧಾನಿಯಾದ ನಂತರ ಒಕ್ಕಲಿಗರ ವರ್ಚಸ್ಸು ಹೆಚ್ಚಿದೆ. ಪಟ್ಟಣದಲ್ಲಿ ಬಹುಸಂಖ್ಯಾತರಾದ ವೀರಶೈವರು, ಕುರುಬರು ಹಾಗೂ ಇತರ ಜನಾಂಗದ ಕಲ್ಯಾಣ ಮಂಟಪಗಳು ಇದ್ದು, ವಿಪರ್ಯಾಸವೆಂದರೆ ಒಕ್ಕಲಿಗರ ಕಲ್ಯಾಣ ಮಂಟಪವೇ ಇಲ್ಲ.
ಸೆಪ್ಟೆಂಬರ್ ಐದರಂದು ಪಟ್ಟಣದಲ್ಲಿ ಆಯೋಜಿಸಿದ್ದ ಶಿಕ್ಷಕರ ದಿನಾಚರಣೆಯಲ್ಲಿ ಇಬ್ಬರು ದಿಗ್ಗಜ ನಾಯಕರೊಬ್ಬರ ಮಗ ಮತ್ತು ಮತ್ತೊಬ್ಬರ ಮೊಮ್ಮಗ ಒಂದೇ ವೇದಿಕೆಯಲ್ಲಿ ಉಭಯ ಕುಶಲೋಪರಿ ವಿನಿಮಯವು ಸಭೆಯಲ್ಲಿ ಮಿಂಚಿನ ಸಂಚಾರ ಮೂಡಿಸಿತ್ತು ಮತ್ತು ಹೊಸ ಆಯಾಮ ಸೃಷ್ಟಿಸಿತು. ಇದೇ ಮನಸ್ಥಿತಿಯಲ್ಲಿ ಇನ್ನಾದರೂ ಒಕ್ಕಲಿಗರ ಕಲ್ಯಾಣ ಮಂಟಪ ಉದ್ಘಾಟನೆ ಭಾಗ್ಯ ಕಾಣುತ್ತಾ ಎಂಬ ಪ್ರಶ್ನೆ ಒಕ್ಕಲಿಗರನ್ನು ಕಾಡುತ್ತಿದೆ.